ಆತ್ಮೀಯ ವಿದ್ಯಾರ್ಥಿಗಳೇ ನಮಸ್ಕಾರ. ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಅಧ್ಯಾಯ ಸಂಖ್ಯೆ ಒಂದು ಎಲ್ಲ ಎರಡು ಅಂಕದ ಪ್ರಶ್ನೆಗಳನ್ನು ಇವತ್ತು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಎರಡು ಅಂಕದ ಪ್ರಶ್ನೆಗಳು. ಭಾರತದ ಸ್ವತಂತ್ರ ಪೂರ್ವದಲ್ಲಿ ಭಾರತದ ಅರ್ಥವ್ಯವಸ್ಥೆ ಅನ್ನುವಂಥದ್ದು, ಆರ್ಥಿಕ ವ್ಯವಸ್ಥೆ ಅನ್ನುವಂಥದ್ದು. ಸೊ ನಿಮಗೆಲ್ಲ ನಮ್ಮ ನಾಡಿನ ಅಕ್ಕ ಮತ್ತು ತಂಗಿಯರಿಗೆ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾಡಿಗೆ ದೊಡ್ಡ ಹಬ್ಬ ಇದು. ಎಲ್ಲರಿಗೂ ಕೂಡ ತುಂಬು ಹೃದಯದ ಒಂದು ಧನ್ಯವಾದಗಳು. ಸೊ ಮೊದಲನೇದಾಗಿ ಪ್ರಶ್ನೆಗಳನ್ನು ನೋಡ್ಕೊಂಡು ಬರೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಪ್ರಶ್ನೆ ಏನಿದೆ ಅಂತ. ವಸಾಹತುಶಾಹಿ ಸರ್ಕಾರವು ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಗಳ ಉದ್ದೇಶವೇನು ಅಂತ ನೋಡಿ. ಸೊ ಅಂದ್ರೇನು ವಸಾಹತುಶಾಹಿ ಅಂದರೆ ಯಾವುದು? ಬ್ರಿಟಿಷ್ ಗೌರ್ನಮೆಂಟ. ಸೊ ಸ ಬ್ರಿಟಿಷ್ ಸರ್ಕಾರ ಸೊ ಏನಂದ್ರೆ ನಮ್ಮ ಒಂದು ಭಾರತ ದೇಶದ ಮೇಲೆ ಆರ್ಥಿಕ ಉದ್ದೇಶಗಳನ್ನು ಯಾವ ರೀತಿಯಾಗಿ ಇಟ್ಟುಕೊಂಡು ಅದನ್ನು ಅನುಸರಿಸಿತು ಅಂತ ಅದನ್ನು ನಾವು ನೋಡೋಣ. ನೆಕ್ಸ್ಟ್, ಸ್ವತಂತ್ರ ಪೂರ್ವದಲ್ಲಿ ಭಾರತದ ರಫ್ತುಗಳ ಪಟ್ಟಿ ಮಾಡಿ ಅಂತ, ಏನೇನು ನಾವೆಲ್ಲ ರಫ್ತುಗಳನ್ನು ಮಾಡ್ತಿದ್ವಿ ಅಂತ, ಎಕ್ಸ್ಪೋರ್ಟ್ ಮಾಡ್ತಿದ್ವಿ ಅಂತ, ಅವೆಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡಿಕೊಂಡು ಬರೋಣ. ನೆಕ್ಸ್ಟ್, ನಮ್ಮ ದೇಶ ನಮ್ಮ ದೇಶ ಅಂದರೆ ಭಾರತ, ಹೌದಾ? ನಮ್ಮ ದೇಶದ ಸ್ವತಂತ್ರ ಪೂರ್ವದಲ್ಲಿ ಅಥವಾ ಸ್ವತಂತ್ರದ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಆಧುನಿಕ ಕೈಗಾರಿಕೆಗಳನ್ನು ಹೆಸರಿಸಿ. ಸೊ ಯಾವೆಲ್ಲ ಕಾರ್ಖಾನೆಗಳು ಇದ್ದವು ಅನ್ನುವಂಥದ್ದು ನಾವು ಅವುಗಳನ್ನು ಅರ್ಥ ಮಾಡ್ಕೊಳ್ಳೋಣ ಸ್ನೇಹಿತರೆ. ಸೊ ನೆಕ್ಸ್ಟ್ ಕೊನೆಯದಾಗಿ ವಸಾಹತುಶಾಹಿ ಆಳ್ವಿಕೆಯಲ್ಲಿ ಅಭಿವೃದ್ಧಿ ಆಗದ ಮೂಲ ಸೌಕರ್ಯಗಳು ನೋಡ್ರಿ. ಸಾರಿ, ಅಭಿವೃದ್ಧಿ ಯಾದಾದ ಅಭಿವೃದ್ಧಿ ಆಗದ ಅಂತ ಹೇಳಿಬಿಟ್ಟೆ ನಾನು, ಸಾರಿ. ಸೊ ಅಭಿವೃದ್ಧಿ ಆಗಿರುವಂಥ ಕೆಲವು ಮೂಲ ಸೌಕರ್ಯಗಳು ಯಾವ್ಯಾವು ಅನ್ನುವಂಥದ್ದು ನಾವು ನೋಡೋಣ ಸ್ನೇಹಿತರೆ. ಇವು ನಾಲ್ಕು ಪ್ರಶ್ನೆ ಈ ಒಂದು ಚಾಪ್ಟರ್ನಲ್ಲಿ ಬರುವಂಥ ಮುಖ್ಯವಾಗಿರುವಂಥ ಪ್ರಶ್ನೆಗಳು ಸ್ನೇಹಿತರೆ. ಇದರಲ್ಲಿ ನಿಮಗೆ ಒಂದು ಬರುವಂಥ ಸಾಧ್ಯತೆ ಇದೆ ಎಕ್ಸಾಮಿಗೆ. ಆನಂತರ ಫೋರ್ ಮಾರ್ಕ್ಸ್ನಲ್ಲಿ ಒಂದಿಷ್ಟು ಪ್ರಶ್ನೆಗಳಿದೆ, ಟೋಟಲ್ ಆಗಿ ಮೂರು ಪ್ರಶ್ನೆಗಳಿದೆ. ಅದನ್ನು ನೋಡೋಣ ಮುಂದಿನ ದಿನದಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಮೂರು ಪ್ರಶ್ನೆಗಳು ಆರು ಅಂಕದ ಇದೆ ಸ್ನೇಹಿತರೆ, ಹೌದಾ? ಸೊ ಇದರಲ್ಲಿ ಕೂಡ ನಿಮಗೆ ಮುಂದಿನ ದಿನದಲ್ಲಿ ನಾವು ವಿಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ ಸ್ನೇಹಿತರೆ. ಎಸ್, ಸೊ ಮೊದಲನೇದಾಗಿ ಇವತ್ತು ನಾವೇನು ಮಾಡೋಣ, ಕಂಟೆಂಟಿಗೆ ಹೋಗೋಣ ಸ್ನೇಹಿತರೆ. ಮೊದಲನೇದಾಗಿ ಎಸ್, ಸೊ ಇಲ್ಲಿ ನೋಡಿ ಒಂದನೇ ಪ್ರಶ್ನೆ ಏನಿದೆ ಅಂತ ನಾವು ನೋಡೋಣ. ಮೊದಲನೇ ಪ್ರಶ್ನೆ ಇದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ನಿಮಿಷ ಸ್ನೇಹಿತರೆ, ಸ್ವಲ್ಪ ಮೇಲ್ಗಡೆ ಮಾಡ್ಕೊಳ್ತೀನಿ. ಇಲ್ಲಿಂದ ಇಲ್ಲಿವರೆಗೆ ಪೂರ್ತಿಯಾಗಿ ನಿಮಗೆ ಏನು ಮಾಡ್ತಾ ಇದ್ದೀನಿ, ಈ ಪ್ರಶ್ನೆಯನ್ನು ತಗೊಳ್ತಾ ಇದ್ದೀನಿ ಸ್ನೇಹಿತರೆ. ಕಾಣಿಸ್ತಾ ಇದೆನಾ? ಭಾಳಷ್ಟು ಜನ ಕಾಣಿಸ್ತಾ ಇಲ್ಲ ಅಂತಲೂ ಹೇಳ್ತಾ ಇರ್ತೀರಿ, ಲೆಟರ್ಗಳನ್ನು ಕರೆಕ್ಟ್ ಕಾಣೋದಿಲ್ಲ ಸರ್ ಅಂತ ಹೇಳಿರ್ತೀರಿ. ಓಕೆ, ಅದಕ್ಕೆ ಇಲ್ಲಿಂದ ತೊಗೊಂಡ್ಬಿಡಲ. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಇವಾಗ ಕಾಣ್ಬೋದಾ? ಎಸ್ ನೋಡಿ. ಸೊ ವಸಾಹತುಶಾಹಿ ಸರ್ಕಾರವು ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಗಳ ಉದ್ದೇಶವೇನು ಅಂತ. ಸೊ ಮೊದಲನೇದಾಗಿ ಏನು ಉದ್ದೇಶ ಇದೆ ಅಂತಂದು ನಿಮಗೆ ಗೊತ್ತಿದೆ. ಸೊ ಯಾವಾಗಲೂ ಕೂಡ ಏನಂದರೆ ಶೋಷಣೆಯನ್ನು ಮಾಡಬೇಕು, ಹೌದಾ? ಸೊ ಅರ್ಥವ್ಯವಸ್ಥೆಯನ್ನು ಕೊಲ್ಯಾಪ್ಸ್ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡೇ ಸೊ ಆ ಒಂದು ನೀತಿಗಳನ್ನು ತಂದರು ಅಂತ. ಅದರಲ್ಲಿ ನೋಡಿ, ಸೊ ವಸಾಹತುಶಾಹಿ ಸರ್ಕಾರ ಭಾರತದಲ್ಲಿ ಅನುಸರಿಸಿದ ಆರ್ಥಿಕ ನೀತಿಯ ಉದ್ದೇಶಗಳು ಈ ಕೆಳಗಿನಂತಿವೆ. ಅದರಲ್ಲಿ ಒಂದನೇದು, ಇಂಗ್ಲೆಂಡ್ ತನ್ನ ಆರ್ಥಿಕತೆಯ ಆರ್ಥಿಕತೆಯ ಮತ್ತು ಅಭಿವೃದ್ಧಿಗೆ ಅನುಕೂಲಕರವಾಗುವ ಉದ್ದೇಶವನ್ನು ಹೊಂದಿತ್ತು. ಅಂದರೆ ತನ್ನ ತಾಯ್ನಾಡೆ ಆದಂಥ ಯಾವುದು? ಸೊ ಬ್ರಿಟನ್, ಹೌದಾ? ಸೊ ಬ್ರಿಟಿಷ್ ಅಥವಾ ಒಂದು ಇಂಗ್ಲೆಂಡ ಸೊ ಉನ್ ಅಭಿವೃದ್ಧಿ ಆಗಬೇಕು, ಅದಕ್ಕೆ ಪೂರಕವಾಗ ಆಗಬೇಕು ಅನ್ನುವಂಥ ಅನುಕೂಲಕರ ರೀತಿಯಲ್ಲಿ ನಮ್ಮ ಭಾರತ ಅರ್ಥವ್ಯವಸ್ಥೆಯನ್ನು ಏನು ಮಾಡಿದ್ರು? ಶಮನಗೊಳಿಸಿದ್ರು ಅಂತ, ಹೌದಾ? ಆ ಒಂದು ಉದ್ದೇಶಗಳನ್ನು ಇಟ್ಟುಕೊಂಡು ಮೊದಲನೇದಾಗಿ ಅದನ್ನು ಪ್ರಯತ್ನ ಮಾಡಿದರು ಅಂತ. ನೆಕ್ಸ್ಟ್ ಎರಡನೇ ಪಾಯಿಂಟ್ ನೋಡಿ, ಭಾರತ ಇಂಗ್ಲೆಂಡಿಗೆ ಕಚ್ಚಾ ವಸ್ತು ಮತ್ತು ಕಚ್ಚಾ ವಸ್ತು ಪೂರೈಸುವ ರಾಷ್ಟ್ರವನ್ನಾಗಿ ರೂಪಿಸುವ ಉದ್ದೇಶವಿತ್ತು. ಅಂದರೆ ನಮ್ಮಲ್ಲಿ ಯಥೇಚ್ಛವಾಗಿ ನಮ್ಮಲ್ಲಿ ನಮ್ಗೆ ಸಿಗ್ತಾ ಇತ್ತು, ರಾ ಮೆಟೀರಿಯಲ್ಸು ಸಿಗ್ತಿತ್ತು. ಆ ಒಂದು ಕಡೆ ಹತ್ತಿ ನೋಡಿದ್ರಿ ನೀವು, ಉಣ್ಣೆ ನೋಡಿದ್ರಿ, ಹೌದಾ? ಸೊ ಏನೆಲ್ಲ ನಮ್ಮ ಕಡೆಯಿಂದ ಏನು ಸಿಗ್ತಿತ್ತು ಅದೆಲ್ಲನೂ ಕೂಡ ತನ್ನ ತಾಯಿನಾಡಿಗೆ ಸಾಗಿಸಿದರು, ಹೌದಾ? ಹಡಗಿನ ಮುಖಾಂತರ ಅಲ್ಲಿ ಸಾಗಿಸ್ ಆದ ನಂತರ ಸೊ ಅಲ್ಲಿ ಏನಾಗ್ತಾ ಇದ್ವು, ಅಲ್ಲಿರುವಂಥ ಒಂದು ಕೈಗಾರಿಕೆಗಳನ್ನು ಅಭಿವೃದ್ಧಿ ಆದವು, ಹೌದಾ? ಆ ಒಂದು ಉದ್ದೇಶ. ನೆಕ್ಸ್ಟ್ ನೋಡಿ, ಇಂಗ್ಲೆಂಡ್ನಲ್ಲಿ ತಯಾರಾದ ಸಿದ್ಧ ವಸ್ತುಗಳು ಭಾರತ ಮಾರುಕಟ್ಟೆಗೆ ಏನಾಯಿತು, ಮಾರುಕಟ್ಟೆ ಆಯಿತು. ಅಂದರೆ ಅಲ್ಲಿ ಏನು ಸಿದ್ಧ ವಸ್ತು ಮಾಡ್ತಿದ್ರಲ್ಲ, ಆ ಸಿದ್ಧ ವಸ್ತುವನ್ನು ತಂದು ಮತ್ತೆ ನಮಗೆ ಇಲ್ಲೇ ಮಾರಾಟ ಮಾಡೋಕ್ಕೆ ಪ್ರಯತ್ನ ಮಾಡಿರುವಂಥದ್ದು. ಅದು ಆ ಒಂದು ಕಾಲನಿಸಮ್ ಅಂತ ನಾವು ಕರಿತೀವಿ ಈ ಒಂದು ಧೋರಣೆಯನ್ನು, ಹೌದಾ? ಸೊ ನಮ್ಮಲ್ಲಿರುವಂಥ ರಾ ಮೆಟೀರಿಯಲ್ಸನ್ನು ಸೊ ಕಡಿಮೆ ರೇಟ್ನಲ್ಲಿ ತೆಗೆದುಕೊಂಡು ಹೋಗಿ ಅಥವಾ ನಮಗೆ ಯಾವುದೇ ರೀತಿಯಂಥ ಅದಕ್ಕೆ ಆರ್ಥಿಕ ಒಂದು ಸೌಲಭ್ಯಗಳನ್ನು ಕೊಡದೆ ಸೊ ನಮ್ಮನ್ನು ನಮ್ಮಲ್ಲಿರುವಂಥ ವಸ್ತುಗಳನ್ನೆಲ್ಲನೂ ಕೂಡ ಸೊ ಬಗೆದುಕೊಂಡು ಹೋಗಿ ಬಸಿದುಕೊಂಡು ಹೋಗಿ ಸೊ ಅಲ್ಲಿ ಒಂದು ಮಾಡಿಫೈ ಮಾಡಿ, ಹೌದಾ, ಅಲ್ಲಿರುವಂಥ ಕೈಗಾರಿಕೆಗಳನ್ನು ಅಭಿವೃದ್ಧಿಪಡಿಸಿ ಮತ್ತು ಅಲ್ಲಿಂದ ನಮ್ಮ ದೇಶಕ್ಕೆ ತಂದು ಅದನ್ನು ಮಾರಾಟ ಮಾಡುವಂಥದ್ದು ಈ ಪ್ರಯತ್ನ ಮಾಡಿರುವಂಥದ್ದು, ಹೌದಾ? ಅದಕ್ಕೆ ನಮ್ಮ ಭಾರತ ದೇಶ ಆವಾಗ ಏನಾಯಿತು ಅಂದರೆ ಅದಕ್ಕೆ ಮಾರುಕಟ್ಟೆ ಆಯಿತು ಅಂತ. ನೆಕ್ಸ್ಟ್, ಭಾರತೀಯರ ಆದಾಯ ಹೆಚ್ಚಳದ ಕಡೆಗೆ ಗಮನ ಹರಿಸಲಿಲ್ಲ. ಅಂದರೆ ಸೊ ತಲಾ ವರಮಾನ ಏನಾಯಿತು ಅವ್ರ ಕಡೆ ಗಮನ ಹರಿಸ್ಲಕ್ಕ ಹೋಗಲಿಲ್ಲ, ಹೌದಾ? ಸೊ ಅವರ ಒಂದು ಅಭಿವೃದ್ಧಿ ಮಾಡ್ಕೊಳ್ಳೋದೇ ಮುಖ್ಯ ಅವ್ರದ್ದು ಉದ್ದೇಶ ಆಗಿತ್ತು ಅಂತ ಸ್ನೇಹಿತರೆ. ಸೊ ನಿಮ್ಗೆ ಗೊತ್ತಿದೆ ನನ್ನ YouTube channels Economics Ravi seventeen seventy six ಅಂತ. ಏನೆಲ್ಲ ಡೌಟ್ಸ್ ಇದ್ದರೆ ನನ್ನ ಇದು ನಂಬರ್ ಇದೆ, eight six one eight nine two double three two six ಅನ್ನುವಂಥದ್ದು. ಆ ನಂಬರ್ಗೆ ನೀವು ಏನು ಮಾಡ್ಬೋದು, ಸೊ ನೀವು ಮೆಸೇಜ್ ಮಾಡ್ಬೋದು ಸ್ನೇಹಿತರೆ. ಎಸ್, ಹೌದು. ಸೊ ನೀವು ಏನಾದರೂ ಡೌಟ್ಸ್ ಇದ್ದರೆ ನಾನು ನೆಕ್ಸ್ಟ್ ಮುಂದಿನ ದಿನದಲ್ಲಿ ಅವುಗಳನ್ನು ಕ್ಲಿಯರ್ ಮಾಡ್ತೀನಿ ಸ್ನೇಹಿತರೆ. ಪ್ರಶ್ನೆ ನಿಮಗೆ ಕಾಣಿಸ್ತಾ ಇಲ್ಲಲ್ಲ? ಎಸ್, ಒಂದು ನಿಮಿಷ ಸ್ನೇಹಿತರೆ, ಪ್ರಶ್ನೆ ಇಲ್ಲಿದೆ.
ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ನಾನೇನು ಮಾಡ್ತಾ ಇದ್ದೀನಿ, ಪ್ರಶ್ನೆ ತಗೊಳ್ತಾ ಇದ್ದೀನಿ. ಓಕೆ, ಸ್ವತಂತ್ರ ಪೂರ್ವದಲ್ಲಿ ಭಾರತದ ರಫ್ತುಗಳನ್ನು ಪಟ್ಟಿ ಮಾಡಿ ಅಂತ. ಅಂದರೆ ನಮ್ಮ ಭಾರತ ದೇಶದಿಂದ ಏನು ರಫ್ತುಗಳಾಗ್ತಿತ್ತು, ಆ ರಫ್ತುಗಳನ್ನು ಏನು ಮಾಡಬೇಕು ಅಂತಂದರೆ ಪಟ್ಟಿ ಮಾಡಿ ಅಂತ ಕೇಳ್ತಾ ಇದ್ದಾನೆ. ಸಾಕಷ್ಟಿದೆ ಸ್ನೇಹಿತರೆ, ಅದರಲ್ಲಿ ಮುಖ್ಯವಾಗಿ ಇದು ನಾನು ತೊಗೊಂಡಿದ್ದೀನಿ. ಭಾರತವು ಸ್ವತಂತ್ರ ಪೂರ್ವದಲ್ಲಿ ರಫ್ತು ಮಾಡುತ್ತಿದ್ದ ವಸ್ತುಗಳೆಂದರೆ ಕಚ್ಚಾ ಹತ್ತಿ, ನೆನ್ಪಿಟ್ಕೊಳ್ಳಿ, ರೇಷ್ಮೆ, ಹೌದಾ, ಮತ್ತು ನೆಕ್ಸ್ಟ್ ಉಣ್ಣೆ, ಅದಾದ ನಂತರ ಸೆಣಬು, ಹೌದಾ, ಸೆಣಬಿನ ನಾರು, ಹೌದಾ, ಸೆಣಬಿನ ನಾರು ಮತ್ತು ಸಕ್ಕರೆ, ಶ್ರೀಫಲ ಅಂತ, ಹೌದಾ. ಈ ಎಲ್ಲನೂ ಕೂಡ ನಮ್ಮ ಭಾರತ ದೇಶದಿಂದ ಮತ್ತು ಅದ್ರ ಜೊತೆಗೆ ಸಾಂಬಾರ್ ಐಟಮ್ಸ್ಗಳು ಕೂಡ ನಾವು ಏನು ಮಾಡ್ತಾ ಇದ್ದೀವಿ, ವಸ್ತುಗಳನ್ನು ಕೂಡ ನಾವು ಕಳಿಸ್ತಿದ್ದೀವಿ ಅಂತ, ಹೌದಾ. ಅದನ್ನು ಕೂಡ ಸೇರಿಸ್ಬೋದು ಇದ್ರೊಳಗೆ, ಏನು ತೊಂದರೆ ಇಲ್ಲ. ಸೊ ಇವೆಲ್ಲನೂ ಕೂಡ ಏನಂತಂದರೆ ನಮ್ಮ ಭಾರತದಿಂದ ಇಂಗ್ಲೆಂಡಿಗೆ ರಫ್ತಾಗ್ತಿತ್ತು ಅಂತ. ಎಸ್, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಮೂರನೇ ಪ್ರಶ್ನೆ ಇವತ್ತು ಇದನ್ನು ಚರ್ಚೆ ಮಾಡೋಣ. ನೋಡಿ ಸ್ನೇಹಿತರೆ, ನಮ್ಮ ದೇಶ ದೇಶದ ಸ್ವತಂತ್ರ ಸಮಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಆಧುನಿಕ ಕೈಗಾರಿಕೆಗಳನ್ನು ಹೆಸರಿಸಿ ಅಂತಿದೆ. ಸೊ ಅದರಲ್ಲಿ ನಿಮ್ಗೆ ಗೊತ್ತಿದೆ, ಹತ್ತಿ ಬಟ್ಟೆ ಇದೆ, ಕೈಗಾರಿಕೆ ಸೆಣಬಿನ ಕೈಗಾರಿಕೆಗಳಿದ್ದಾವೆ, ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆಗಳು, ಅದಕ್ಕೆ ಉದಾಹರಣೆ ಟಿಸ್ಕೋ ಅಂತ, Tata iron steel company. So ಸಾವಿರದ ಒಂಬೈನೂರ ಏಳು ಅನ್ನುವಂಥದ್ದು ನಿಮ್ಗೆ ಗೊತ್ತಿರಬೇಕು. ಸೊ ಇದ್ರ ಮೇಲೆ ಕೂಡ ಒಂದು ಒನ್ಸ್ ಒನ್ ಮಾರ್ಕ್ಸನ್ನು ಕೇಳ್ತಾನೆ ಸ್ನೇಹಿತರೆ, ಅದು ಗೊತ್ತು ಗೊತ್ತಿರಬೇಕು ನಿಮಗೆ. ನೆಕ್ಸ್ಟ್ ಸಕ್ಕರೆ ಕಾರ್ಖಾನೆ, ಸಿಮೆಂಟ್ ಕಾರ್ಖಾನೆ, ಕಾಗದ ಕೈಗಾರಿಕೆಗಳು, ಇವೆಲ್ಲ ಸ್ವತಂತ್ರ ಪೂರ್ವದಲ್ಲಿ ಅಥವಾ ಸ್ವತಂತ್ರದ ಸಮಯದಲ್ಲಿ ಹುತ್ಕೊ ಹುಟ್ಟುಕೊಂಡಿರುವಂಥ ಆಧುನಿಕ ಕೈಗಾರಿಕೆಗಳು ಸ್ನೇಹಿತರೆ, ನೆನಪಿರಲಿ ನಿಮಗೆ. ಸೊ ಇದರಲ್ಲಿ ಜಾಸ್ತಿ ಬಟ್ಟೆ ಕೈಗಾರಿಕೆಗಳು ಎಲ್ಲನೂ ಕೂಡ ಎಲ್ಲಿ ಅಂತಂದರೆ ಅಹಮದಾ ಅಹಮದಾಬಾದ್ ಅಂದರೆ ನಿಮ್ಗೆ ಗೊತ್ತಿದೆ ಯಾವುದು ಅಂತಂದರೆ ಮಹಾರಾಷ್ಟ್ರ, ಮತ್ತು ಅದ್ರ ಜೊತೆಗೆ ಇನ್ನೊಂದೇನೆಂದ್ರೆ ಗುಜರಾತ್ನಲ್ಲಿ ಕಂಡಿರುವಂಥದ್ದು. ಸೆಣಬಿನ ಎಲ್ಲ ಎಲ್ಲಿತ್ತು? ಸೆಣಬು ಎಲ್ಲನೂ ಕೂಡ ಏನಾಗಿದೆ, ಪಶ್ಚಿಮ ಬಂಗಾಳದಲ್ಲಿ ಉಳ್ಕೊಂಡಿದೆ, ಹೌದಾ. ಅದು ಪೂರ್ವ ಬಂಗಾಳ ಅಂತಂದರೆ ಅದು ಬಾಂಗ್ಲಾದೇಶ, ಅದರಿಂದ ಇವಾಗ ಏನಾಗಿದೆ, ಅದು ಪೂರ್ವ ಬಂಗಾಳ ಹೋಗಿ ನಮ್ಮಲ್ಲಿ ಪಶ್ಚಿಮ ಬಂಗಾಳ ಆಗಿದೆ, ಹೌದಾ, ನೆನಪಿರಲಿ ನಿಮಗೆ. ಸೊ ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಕಲರ್ ಚೇಂಜ್ ಮಾಡೋಣ, ಎಸ್ ಗ್ರೀನ್ ಕಲರ್ ತೊಗೊಳ್ಳೋಣ ಸ್ನೇಹಿತರೆ. ಸೊ ಇಲ್ಲಿಂದ ಇಲ್ಲಿವರೆಗೆ, ಹೌದಾ. ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದಲ್ಲಿ ಅಭಿವೃದ್ಧಿಯಾದ ನೋಡಿ, ಹೌದಾ, ಅಭಿವೃದ್ಧಿಯಾದ ಮೂಲ ಸೌಕರ್ಯಗಳು ಅಥವಾ ಮೂಲಭೂತ ಸೌಕರ್ಯಗಳು ಯಾವುವು ಅಂತ, ರೈಲ್ವೆ ಸಾರಿಗೆ ಖಂಡಿತ, ಜಲ ಸಾರಿಗೆ, ಬಂದರು, ಅಂಚೆ ಮತ್ತು ತಂತಿ ಸೌಕರ್ಯಗಳು, ಇವೆಲ್ಲನೂ ಕೂಡ ಆ ಅವರ ಒಂದು ಸಮಯದಲ್ಲಿ ನಮಗೆ ಏನಾಯಿತು ಅಂದರೆ ಅಭಿವೃದ್ಧಿ ಆಯಿತು. ನಿಮಗೆ ಗೊತ್ತಿದೆ ರೈಲು ಸಾರಿಗೆ ಯಾವಾಗ ಅದನ್ನು ಜಾರಿಗೊಳಿಸಲಾಯಿತು ಅಂದರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಇದ್ರ ಮೇಲೆ ಒಂದು ಪ್ರಶ್ನೆ ಬರುವಂಥ ಸಾಧ್ಯತೆ ಇದೆ, ಹದಿನೆಂಟುನೂರ ಐವತ್ತು ಅಂತ. ನೆಕ್ಸ್ಟ್ ಇನ್ನೊಂದು ಟಿಸ್ಕೋ ಅನ್ನುವಂಥದ್ದು ಸ್ಥಾಪನೆ ಆಗಿರೋದು ನೆನ್ಪಿಟ್ಕೊಳ್ಳಿ, ಟಿಸ್ಕೋ ಅಂತ.
ಟಿಸ್ಕೋ ಇದು ಹತ್ತೊಂಬತ್ತು ನೂರ ಏಳು ಸ್ನೇಹಿತರೆ. ಇವೆರಡು ನಿಮಗೆ ಯಾವಾಗಲೂ ನೆನಪಿರಲಿ ಸ್ನೇಹಿತರೆ. ಇದ್ರ ಮೇಲೆ ಖಂಡಿತವಾಗ್ಲೂ ಪ್ರಶ್ನೆಗಳನ್ನು ಮಾಡ್ತಾನೆ ಸ್ನೇಹಿತರೆ, ಹೌದಾ? ರೈಲ್ವೆ ಅನ್ನೋದು ಪ್ರಾರಂಭ ಆಗಿರುವಂಥದ್ದು ವರ್ಷ ಹದಿನೆಂಟುನೂರ ಐವತ್ತು. ಇದು ಏನಂದರೆ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಕೇಳ್ತಾನೆ. ನೆಕ್ಸ್ಟ್ ಟಿಸ್ಕೋ ಯಾವಾಗ ಇದನ್ನು ಸ್ಥಾಪನೆ ಆಯಿತು ಅಂತಂದರೆ ಅದು ಗೊತ್ತಿರಲಿ ನಿಮಗೆ, ಹತ್ತೊಂಬತ್ತು ನೂರ ಏಳು. ಒಂದು ವೇಳೆ ಅದಕ್ಕೆ ಕೇಳಿಲ್ಲ ಅಂದರೆ ಅದನ್ನು ವಿಸ್ತರಿಸಿ ಅಂತ ಕೇಳ್ತಾನೆ. ಅವಾಗ ನೀವು Tata Iron Steel and Company ಅಂತೇಳಿ ಆಲ್ರೆಡಿ ಒಂದು ಅಂಕದಲ್ಲಿ ನಾನು ಅದನ್ನು ಹೇಳಿದ್ದೀನಿ ನಿಮಗೆ, ಬಟ್ ಆದರೂ ಕೂಡ ನಿಮ್ಗೆ ಗೊತ್ತಿರಲಿ ಅಂತೇಳಿ ನಾನು ಅದನ್ನು ಹೇಳಿದೆ ಸ್ನೇಹಿತರೆ. ಅದಲ್ಲದೆ ಜಲ ಸಾರಿಗೆ ಇದೆ, ಬಂದರು ಇದೆ, ವಂಚು ಅಂಚೆ ಮತ್ತು, ಹೌದಾ, ಪೋಸ್ಟ್, ಹೌದಾ, ಮತ್ತು ಇದು ಇವೆಲ್ಲನೂ ಕೂಡ ಆ ಒಂದು ಸಂದರ್ಭದಲ್ಲಿ ಬ್ರಿಟಿಷ್ ಗೌರ್ನಮೆಂಟಲ್ಲೇ ಅಭಿವೃದ್ಧಿಯಾಗಿರುವಂಥದ್ದು, ಹೌದಾ? ಯಾಕಂದರೆ ಅವಾಗ ಅವ್ರಲ್ಲಿಂದಲೇ ನಮ್ಗೆ ಇವೆಲ್ಲನೂ ಕೂಡ ಸಿಕ್ಕಿರುವಂಥದ್ದು ಸ್ನೇಹಿತರೆ. ಹಾಗಾಗಿ ಇಷ್ಟು. ಸೊ ಇವತ್ತಿನ ಕಂಟೆಂಟು ಇಷ್ಟು ಸಾಕು ಅನಿಸ್ತಾ ಇದೆ. ಮುಂದಿನದು ಕಂಟೆಂಟನ್ನು ಮತ್ತೆ ನಾವು ಮುಂದಿನ ವೀಡಿಯೋನಲ್ಲಿ ಅವುಗಳನ್ನು ಮಾಡೋಣ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಗೊತ್ತಿದೆ, so Economics Ravi seventeen seventy six ಅಂತ. ಯಾರೆಲ್ಲ ನನ್ನ ವಿಡಿಯೋ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲ ನಿಮ್ಮ ಸ್ನೇಹಿತರಿಗೂ ನಿಮ್ಮ ಫ್ರೆಂಡ್ಸಿಗೂ ಎಲ್ಲರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ ಸ್ನೇಹಿತರೆ. ಸೊ ಪೂರ್ತಿ ವಾಚ್ ಮಾಡಿ ಸ್ನೇಹಿತರೆ. ನಾನು ಯಾವೆಲ್ಲ ವಿಡಿಯೋ ಮಾಡ್ತಾ ಇದ್ದೀನಲ್ಲ ಅವೆಲ್ಲನೂ ಕೂಡ ನಿಮಗೆ ಎಕ್ಸಾಮ್ಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಿಮಗೆ ಕೇಳ್ತಾ ಇರೋದು, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ವಾಚ್ ಮಾಡಿ ಫುಲ್ಲಾಗಿ. ಓಕೆ, ಸೊ ಎಲ್ಲರಿಗೂ ಕೂಡ ಮತ್ತೆ ಶೇರ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.